ನಮಸ್ಕಾರ ಗೆಳೆಯರೇ, ಭಾರತವು ಈಗ ತನ್ನ ವ್ಯಾಪಾರ ಸಂಬಂಧಗಳನ್ನು ವಿಸ್ತರಿಸುವುದಕ್ಕಾಗಿ ಹೊಸ ಹೆಜ್ಜೆ ಇಡ್ತಾ ಇದೆ. Europe ಅಷ್ಟೇ ಅಲ್ಲದೆ Eurasia ದೇಶಗಳೊಂದಿಗೂ ಉಚಿತ ವ್ಯಾಪಾರ ಒಪ್ಪಂದ ಅಂದರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ FTA ಮಾಡಿಕೊಳ್ಳಲು ಭಾರತ ಈಗ ಪ್ರಯತ್ನಿಸುತ್ತಿದೆ. ಬ್ರಿಟನ್ ಜೊತೆಗಿನ FTA ಅಂತಿಮಗೊಳಿಸಿದ ನಂತರ ಭಾರತ ಈಗ ಅಧಿಕೃತವಾಗಿ ಯುರೇಷಿಯನ್ ದೇಶಗಳೊಂದಿಗೆ ಮಾತುಕತೆ ಶುರು ಮಾಡಿದೆ ಹಾಗೂ ಇದು ಭಾರತದ ವ್ಯಾಪಾರ ತಂತ್ರದ ಒಂದು ಪ್ರಮುಖ ಭಾಗವಾಗಿದೆ. ಈ ವಾರ ಮಾಸ್ಕೋದಲ್ಲಿ ನಡೆದ ಒಂದು ಪ್ರಮುಖ ಘಟನೆಯಲ್ಲಿ ಭಾರತ ಮತ್ತು ಯುರೇಷಿಯನ್ ಎಕನಾಮಿಕ್ ಯೂನಿಯನ್ EAEU ನಡುವೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗಾಗಿ ಔಪಚಾರಿಕವಾಗಿ ಮಾತುಕತೆ ಆರಂಭಿಸಲು ಒಪ್ಪಿಗೆಯಾಗಿದೆ. EAEU ಸದಸ್ಯ ರಾಷ್ಟ್ರಗಳ ಬಗ್ಗೆ ಹೇಳುವುದಾದರೆ ಇದರಲ್ಲಿ ಅರ್ಮೇನಿಯಾ, ಬೆಲಾರಸ್, ಕಜಕಿಸ್ತಾನ್, ಕಿರ್ಗಿಸ್ ರಿಪಬ್ಲಿಕ್ ಮತ್ತು ರಷ್ಯಾ ಇವೆ. ಈ ಒಕ್ಕೂಟದ ಒಟ್ಟು ಆರ್ಥಿಕತೆ ಅಂದರೆ GDP ಸುಮಾರು 6.5 ಟ್ರಿಲಿಯನ್ ಡಾಲರ್ಗಳಷ್ಟಿದ್ದು 18 ಕೋಟಿಗೂ ಹೆಚ್ಚು ಜನರನ್ನ ಇದು ಪ್ರತಿನಿಧಿಸುತ್ತದೆ. ಹಾಗೂ ಈ ಒಕ್ಕೂಟವನ್ನ 2015ರಲ್ಲಿ ಯುರೋಪಿಯನ್ ಯೂನಿಯನ್ಗೆ ಪ್ರತಿಕ್ರಿಯೆಯಾಗಿ ರಷ್ಯಾ ಸ್ಥಾಪಿಸಿತ್ತು. ಇದರ ಮುಖ್ಯ ಉದ್ದೇಶ ಸದಸ್ಯ ರಾಷ್ಟ್ರಗಳ ನಡುವೆ ಸರಕು, ಸೇವೆಗಳು, ಬಂಡವಾಳ ಮತ್ತು ಕಾರ್ಮಿಕರ ಮುಕ್ತ ಸಂಚಾರವನ್ನ ಉತ್ತೇಜಿಸುವುದು. ಅಂದ್ರೆ ಈ EAEU ಸದಸ್ಯ ದೇಶಗಳು ಈಗಾಗಲೇ ತಮ್ಮಲ್ಲಿ ಫ್ರೀ ಟ್ರೇಡ್ ನಡೆಸ್ತಾ ಇವೆ. ಸೊ ಈಗ ಭಾರತವು ಈ ಸಂಘಟನೆಯ ಭಾಗವಾಗದೇನೆ ಅದರ ಸದಸ್ಯ ರಾಷ್ಟ್ರಗಳ ಜೊತೆ FTA ಮಾತುಕತೆ ಶುರು ಮಾಡಿದೆ. ಗೆಳೆಯರೆ, ಇಡೀ ಜಗತ್ತು ಟ್ಯಾರಿಫ್ ಯುದ್ಧದಲ್ಲಿ ತೊಡಗಿರುವಾಗ, ಅಂದರೆ ಅಮೆರಿಕಾದಂತಹ ದೇಶಗಳು ವ್ಯಾಪಾರದಲ್ಲಿ ಸುಂಕಗಳನ್ನು ಹೆಚ್ಚಿಸುತ್ತಿರುವಾಗ, ಭಾರತವು ಮುಕ್ತ ವ್ಯಾಪಾರ ಒಪ್ಪಂದಗಳ ಮೂಲಕ ವ್ಯಾಪಾರವನ್ನು ವಿಸ್ತರಿಸುವುದಕ್ಕಾಗಿ ಪ್ರಯತ್ನಿಸುತ್ತಿದೆ. ಹಾಗೂ ಇದು ಭಾರತಕ್ಕೆ ಹೊಸ ಮಾರುಕಟ್ಟೆಗಳನ್ನು ತೆರೆಯಲು ಮತ್ತು ರಫ್ತುಗಳನ್ನು ಹೆಚ್ಚಿಸುವಲ್ಲಿ ಸಹಾಯ ಮಾಡುತ್ತದೆ. ಭಾರತದ ಮಿನಿಸ್ಟ್ರಿ ಆಫ್ ಕಾಮರ್ಸ್ನ ಪ್ರಕಾರ 2024ರಲ್ಲಿ ಭಾರತ ಮತ್ತು EAEU ನಡುವಿನ ವ್ಯಾಪಾರವು 69 ಶತಕೋಟಿ ಡಾಲರ್ಗೆ ತಲುಪಿದ್ದು, ಇದು ಕಳೆದ ವರ್ಷಕ್ಕಿಂತ 7% ರಷ್ಟು ಹೆಚ್ಚಾಗಿದೆ. ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳುವುದಾದರೆ ಮುಕ್ತ ವ್ಯಾಪಾರ ಒಪ್ಪಂದವು ಭಾರತೀಯ ರಫ್ತುದಾರರಿಗೆ ಹೊಸ ಮಾರುಕಟ್ಟೆಗಳನ್ನು ತೆರೆಯುತ್ತದೆ, ವ್ಯಾಪಾರ ಪಾಲುದಾರಿಕೆಗಳಲ್ಲಿ ವೈವಿಧ್ಯತೆಯನ್ನು ತರುತ್ತದೆ ಹಾಗೂ ಅಮೆರಿಕಾದೊಂದಿಗಿನ ಸಂಬಂಧಗಳು ಅಸ್ಥಿರವಾಗಿರುವ ಈ ಸಮಯದಲ್ಲಿ ಯುರೇಷಿಯಾದಲ್ಲಿ ಭಾರತದ ಉಪಸ್ಥಿತಿಯನ್ನು ಗಟ್ಟಿಗೊಳಿಸುತ್ತದೆ. ಯಾವುದೇ ದೇಶ ಅಥವಾ ಕಂಪನಿಗೆ ಬೇರೆ ದೇಶಗಳೊಂದಿಗೆ ವ್ಯಾಪಾರ ಮಾಡಬೇಕಾದ್ರೆ ಸುಂಕದಂತಹ ಅಡೆತಡೆಗಳು ಉಂಟಾಗ್ತವೆ. ಹಾಗಾಗಿ FTA ಮೂಲಕ ಈ ಅಡೆತಡೆಗಳನ್ನು ತೆಗೆದು ಹಾಕಬಹುದು. ಇದರಿಂದ ವ್ಯಾಪಾರ ಮಾಡುವುದು ಕೂಡ ಸುಲಭವಾಗ್ತದೆ. ಸೊ ಪ್ರಸ್ತುತ ಭಾರತವು ಹೆಚ್ಚಿನ ದೇಶಗಳೊಂದಿಗೆ FTA ಮಾಡಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸುತ್ತಿದ್ದು, ಇದು ವ್ಯಾಪಾರವನ್ನು ಸುಲಭಗೊಳಿಸಿ ಭಾರತದ ಆರ್ಥಿಕತೆಗೆ ದೊಡ್ಡ ಉತ್ತೇಜನವನ್ನ ನೀಡಲಿದೆ. ಸೊ ಗೆಳೆಯರೆ, ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.